Hello everyone, welcome to R K Study Info YouTube channel. So finally N T A U G C NET ಪರೀಕ್ಷೆಯನ್ನು ಯಾರೆಲ್ಲ ಬರೆದಿದ್ರಿ, ಸೊ ಒಂದು ಮೆಗಾ ಅಪ್ಡೇಟ್ ಇದೆ. ನಿಮ್ಮ ಎಕ್ಸಾಮಿನೇಷನ್ ಕ್ಯಾನ್ಸಲ್ ಆಗಿದೆ. ನೋಡ್ತಾ ಇರ್ಬೋದು, ಮಿನಿಸ್ಟ್ರಿ ಆಫ್ ಎಜುಕೇಷನ್, ಭಾರತ ಸರ್ಕಾರದ ಶಿಕ್ಷಣ ಸಚಿವಾಲಯ, ಸೊ ಅಫಿಷಿಯಲ್ ಆಗಿ ಟ್ವೀಟ್ ಮಾಡಿ ತಿಳಿಸ್ತಾ ಇದ್ದಾರೆ. ಏನಂತ ಹೇಳಿ, Ministry of Education has decided, ನೋಡಿ ಡಿಸೈಡ್ ಮಾಡ್ತಾ ಇದ್ದಾರೆ that U G C NET June ಎರಡು ಸಾವಿರದ ಇಪ್ಪತ್ನಾಲ್ಕು examination has been cancelled on the basis of inputs. ನೋಡ್ತಾ ಇರ್ಬೋದು, ಈ ಇಡೀ ಎಕ್ಸಾಮಿನೇಷನ್ನ ಏನು ಮಾಡ್ತಾ ಇದ್ದಾರೆ, ನೀವೇನು ಶಿಫ್ಟ್ ಒನ್ ಮತ್ತು ಶಿಫ್ಟ್ ಟೂದಲ್ಲಿ ಎಕ್ಸಾಮ್ಗಳನ್ನು ಬರೆದಿದ್ರಿ, ಸೊ ಅದನ್ನು ಸಂಪೂರ್ಣವಾಗಿ ಯು ಜಿ ಸಿ ನೆಟ್ ಪರೀಕ್ಷೆಯನ್ನು ಏನು ಮಾಡ್ತಾ ಇದ್ದಾರೆ ಅಂತೆ ಕ್ಯಾನ್ಸಲ್ನ ಮಾಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ರದ್ದಾಗಿದೆ, ಕ್ಯಾನ್ಸಲ್ ಆಗಿದೆ. ಸೊ ಹಾಗಾದರೆ ಯಾಕೆ ಕ್ಯಾನ್ಸಲ್ ಮಾಡಿದ್ರು ಅಂತ ಹೇಳಿ ನೋಡೋದಾದ್ರೆ, ನೋಡಿ ಇವರಿಗೆ ಏನಾಗಿದೆ ಅಂತೆ, ಇನ್ಪುಟ್ ಸಿಕ್ಕಿತ್ತಂತೆ. ಇನ್ಪುಟ್ ಅಂತಂದ್ರೇನು, ಮಾಹಿತಿಗಳು ಸಿಕ್ಕಿತ್ತು ದ್ಯಾಟ್ ಯಾರಿಂದ, ಇಂಡಿಯನ್ ಸೈಬರ್ ಕ್ರೈಮ್ ಕೋಆರ್ಡಿನೇಷನ್ ಏನು ಸೆಂಟರ್ ಇದೆ, ಸೊ ಅವರ ಕಡೆಯಿಂದ, ಸೈಬರ್ ಕ್ರೈಮ್ ಇಲಾಖೆ ಕಡೆಯಿಂದ ಈ ಒಂದು ಏನು ಒಂದು ಏನು ಪ್ರಶ್ನೆ ಪತ್ರಿಕೆ ಇರ್ಬೋದು ಅಥವಾ ಇಡೀ ಒಂದು ಎಕ್ಸಾಮಿನೇಷನ್ನಲ್ಲಿ ಏನಾಗಿದೆ ಅಂತೆ, ಈ ಒಂದು ಕೆಲವೊಂದು ರಾಜಿ ಆಗುವಂತಹ ಸಂಗತಿಗಳು, ಅದರ ಒಂದು ಪ್ರಾಮಾಣಿಕತೆ ಮೇಲೆ ಕೆಲವೊಂದು ಸಂಶಯ ಮೂಡುವಂತಹ ಕೆಲವೊಂದು ಘಟನೆಗಳು ನಡೆದಿದೆ ಎನ್ನುವಂತಹ ಮಾಹಿತಿ ಸೈಬರ್ ಕ್ರೈಮಿಂದ ಈ ಮಿನಿಸ್ಟ್ರಿ ಆಫ್ ಎಜುಕೇಷನ್ಗೆ ಹೋಗಿರೋದ್ರಿಂದ ಏನು ಭಾರತ ಸರ್ಕಾರದ ಶಿಕ್ಷಣ ಸಚಿವಾಲಯ ಏನಿದೆ ಯು ಜಿ ಸಿ ನೆಟ್ ಪರೀಕ್ಷೆಯನ್ನು ಸಂಪೂರ್ಣವಾಗಿ ಏನು ಶಿಫ್ಟ್ ಒನ್ ಮತ್ತು ಶಿಫ್ಟ್ ಟೂ ನಡೆದಿತ್ತು, ಸೊ ಅದನ್ನು ಸಂಪೂರ್ಣವಾಗಿ ಏನು ಮಾಡ್ತಾ ಇದ್ದಾರೆ, ಕ್ಯಾನ್ಸಲ್ನ ಮಾಡ್ತಾ ಇದ್ದಾರೆ, ರದ್ದನ್ನು ಮಾಡ್ತಾ ಇದ್ದಾರೆ, ಸರಿನಾ? ಸೊ ಹಾಗಾಗಿ ನೀವೆಲ್ಲ ಯಾರು ಎಕ್ಸಾಮ್ನ ಬರೆದಿದ್ರಿ, ಸೊ ನಿಮ್ಮ ಎಕ್ಸಾಮ್ ಏನಾಗಿದೆ, ಕ್ಯಾನ್ಸಲ್ ಆಗಿದೆ. ಯಾವುದೇ ರೀತಿಯಿಂದಾಗಿ ಮುಂದಿನ ಯಾವುದೇ ಒಂದು ಏನಾಗೋದಿಲ್ಲ, ನಿಮ್ಮ ಕರೆಕ್ಷನ್ ಆಗಿರ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ ಆಗಿರ್ಬೋದು, ಯಾವುದೇ ಟೋಟಲ್ ಇಡೀ ಪ್ರೊಸೆಸ್ ಏನಾಗುತ್ತೆ ಇಲ್ಲಿ ರದ್ದಾಗಿದೆ ನೋಡಿ. ಹಾಗೆಯೇ what about the re exam ಅಂತೇಳಿ ಕೇಳಿ ನೋಡೋದಾದರೆ ನೋಡ್ತಾ ಇರ್ಬೋದು, ಫ್ರೆಶ್ ಎಕ್ಸಾಮಿನೇಷನ್, ಸರಿನಾ? ಒಂದು ಮತ್ತೊಮ್ಮೆ ಇನ್ನೊಮ್ಮೆ ಪರೀಕ್ಷೆಯನ್ನು ಏನು ಮಾಡ್ತಾ ಇದಾರಂತೆ, will be conducted for which information shall be shared separately. ಇದರ ಬಗ್ಗೆ ಏನು ಮಾಡಲಾಗುತ್ತೆ, ಎನ್ ಟಿ ಎ ವೆಬ್ಸೈಟಲ್ಲಿ ಏನು ಮಾಡಲಾಗುತ್ತೆ, ನಾವು ಅಪ್ಡೇಟನ್ನು ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ಈ ರೀ ಎಕ್ಸಾಮ್ ಕಂಡಕ್ಟ್ ಮಾಡುವ ಬಗ್ಗೆ. ಸೊ ಇತ್ತೀಚೆಗೆ ಈ ಒಂದು ನೀಟ್ ಎಕ್ಸಾಮ್ನಲ್ಲಿನೂ ಆಯಿತಾ, ಈ N T A National Testing Agency ಏನು ಮಾಡಿತ್ತು, ಅನೇಕ ಗೊಂದಲಗಳನ್ನು ಮಾಡಿಕೊಂಡಿತ್ತು. ಹಾಗೆಯೇ ಅನೇಕ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಕಾರಣಗಳಿಂದಾಗಿ ಗ್ರೇಸ್ ಮಾರ್ಕ್ಸ್ಗಳನ್ನು ಕೊಟ್ಟು ವಿವಾದಕ್ಕೆ ಈಡಾಗಿತ್ತು, ಆಯಿತಾ. ಹಾಗೆಯೇ ಅದರ ಒಂದು ಪ್ರಶ್ನೆ ಪತ್ರಿಕೆಗಳು ಸಹ ಮಾರಾಟ ಆಗಿದ್ವು ಅಂಥೇಳಿ ಕೇಳಲ್ಪಟ್ಟಿತ್ತು. ಸೊ ಇದರ ಬಗ್ಗೆ ತನಿಖೆ ಮಾಡ್ತಾ ಮಾಡ್ತಾ ಇಂಡಿಯನ್ ಸೈಬರ್ ಕ್ರೈಮ್ ಏನಂತ ಮಾಹಿತಿ ಕೊಟ್ಟಿದೆ, ಜಸ್ಟ್ ನಿನ್ನೆ ಹದಿನೆಂಟನೇ ತಾರೀಕಿಗೆ ನಡೆದಂತಹ N T A U G C NET ಪರೀಕ್ಷೆ ಏನಿದೆ, ಸೊ ಅದನ್ನು ರದ್ದು ಮಾಡಲೇಬೇಕಾಗತ್ತೆ ಅಂತೇಳಿ ಮಾಹಿತಿ ಕೊಟ್ಟಿರೋದ್ರಿಂದ ಮಿನಿಸ್ಟ್ರಿ ಆಫ್ ಎಜುಕೇಷನ್ ನೋಡ್ತಾ ಇರ್ಬೋದು, ಲೇಟ್ ನೈಟ್ ರಾತ್ರಿ ಹತ್ತು ಓಕೆ ಹತ್ತು ಗಂಟೆ ಮೇಲೆ ಏನು ಮಾಡ್ತಾ ಇದ್ದಾರೆ, ಇದನ್ನು ಅಪ್ಡೇಟನ್ನು ಮಾಡ್ತಾ ಇದ್ದಾರೆ. ಹತ್ತು ಗಂಟೆ ಆಲ್ಮೋಸ್ಟ್ ಹತ್ತುವರೆ ಆಗ್ತಾ ಬರ್ತಾ ಇದೆ ನೋಡಿ. ಈಗ ಏನು ಮಾಡ್ತಾ ಇದ್ದಾರೆ ಇವರು, ಅಪ್ಡೇಟನ್ನು ಮಾಡಿದ್ದಾರೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಯಾರ್ಯಾರು ಎಕ್ಸಾಮ್ನ ಬರೆದಿದ್ರಿ, ನಿಮ್ಮ ಎಕ್ಸಾಮಿನೇಷನ್ ಕ್ಯಾನ್ಸಲ್ ಆಗಿದೆ. ಹಾಗೆಯೇ ಮತ್ತೊಮ್ಮೆ ರೀ ಎಕ್ಸಾಮ್ ಏನಾಗುತ್ತೆ ಇನ್ನೊಂದು ಒಂದೂವರೆ ತಿಂಗಳ ಬಿಟ್ಟು, ಅಂದರೆ ಈ ಜುಲೈ ಮತ್ತು ಆಗಸ್ಟ್ ಬಿಟ್ಟು ಸೆಪ್ಟೆಂಬರ್ನಲ್ಲಿ ಆಗುವಂತಹ ಸಾಧ್ಯತೆಗಳು ಇರ್ತವೆ. ಹಾಗೆಯೇ ಆಸ್ಪಿರೆಂಟ್ಸ್, ಈ ಒಂದು ಇನ್ಫಾರ್ಮೇಷನ್ನ ನೋಡ್ತಾ ಇರ್ಬೋದು, ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ. ಓಕೆ, ಭಾರತದಲ್ಲಿ ನಮ್ಮ ಇಂಡಿಯಾದಲ್ಲಿ ಏನೇ ಒಂದು ಘಟನಾವಳಿಗಳು ನಡೀಲಿ, ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋದವರು ಪಿ ಐ ಬಿ ಅಂತ ನಾವೇನು ಹೇಳ್ತೇವೆ, ನೀವೆಲ್ಲ ಓದ್ತೀರಾ. ಪಿ ಐ ಬಿದಲ್ಲಿ ಏನು ಮಾಡಬೇಕು, ಅಪ್ಡೇಟ್ ಆಗಲೇಬೇಕಾಗುತ್ತೆ. ಸೊ ಫೈನಲಿ ಪಿ ಐ ಬಿಯಲ್ಲಿ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಅಂತ ನಾವೇನು ಹೇಳ್ತೇವೆ, ಅದರ ವೆಬ್ಸೈಟಲ್ಲಿನೂ ಸಹ ಇದನ್ನು ಪಬ್ಲಿಷ್ ಮಾಡಲಾಗಿದೆ. ಸೊ ನೋಡ್ತಾ ಇರ್ಬೋದು, ರಾತ್ರಿ ಹತ್ತು ಗಂಟೆ ಎರಡು ನಿಮಿಷಕ್ಕೆ ಏನು ಮಾಡಿದ್ದಾರೆ ಇವರು, ಅಪ್ಡೇಟನ್ನು ಮಾಡಿದ್ದಾರೆ. ನೋಡ್ತಾ ಇರ್ಬೋದು ಹತ್ತು ಗಂಟೆ ಎರಡು ನಿಮಿಷಕ್ಕೆ. ಬಟ್ ಎನಿಹೌ ಇದೊಂದು ಬಹಳ ಈ ಒಂದು ಬೇಜಾರಾಗುವಂತಹ ಸಂಗತಿ, because ಎಕ್ಸಾಮ್ಗೆ ನೀವೆಲ್ಲ ಪ್ರಿಪೇರ್ ಆಗಿದ್ರಿ, ಹಾಗೆ ತುಂಬ ಪ್ರಿಪ್ರೇಷನ್ಗಳಿಂದ ಆಯಿತಾ, ತುಂಬ ಜನ ವರ್ಕಿಂಗ್ ಆಸ್ಪಿರೆಂಟ್ಸ್ಗಳೆಲ್ಲ ಇರ್ತೀರಾ, ರಜೆ ಹಾಕ್ಕೊಂಡೆಲ್ಲ ಎಕ್ಸಾಮ್ನ ಬರೆದಿದ್ರಿ. So even after U G C U G NEET ಎಕ್ಸಾಮ್ನ ಬಗ್ಗೆ ಅಕ್ರಮ ಆದಾಗ ಎನ್ ಟಿ ಎಗೆ ತಿಳಿಸಲಾಗಿತ್ತು ಕೋರ್ಟ್ ಕಡೆಯಿಂದ ದ್ಯಾಟ್ ನೀವು ಇಂಟೆಗ್ರಿಟಿಯನ್ನು ಮೇಂಟೈನ್ ಮಾಡಬೇಕು, ಹಾಗೆ ಎಕ್ಸಾಮ್ನ ಬಹಳ ಕಟ್ಟುನಿಟ್ಟಾಗಿ ಯಾವುದೇ ಒಂದು ಪೇಪರ್ ಲೀಕ್ ಇಲ್ಲದೇ ಮಾಡಬೇಕು ಅಂತೇಳಿ. ಇಲ್ಲಿ ಡೈರೆಕ್ಟಾಗಿ ಪೇಪರ್ ಲೀಕ್ ಅಂತ ಹೇಳ್ತಾ ಇಲ್ಲ ನೆಟ್ ಎಕ್ಸಾಮ್ನ ಬಗ್ಗೆ, ಇಡೀ ಒಂದು ಪರೀಕ್ಷೆಯ ಇಂಟೆಗ್ರಿಟಿ ಅಂತ ಹೇಳ್ತಾರೆ, ಪ್ರಾಮಾಣಿಕತೆ ಅಂತ ನಾವೇನು ಹೇಳ್ತೇವೆ, ಓಕೆ, ಪ್ರಾಮಾಣಿಕ ಒಂದು ಅಂಶದ ಮೇಲೇ ಒಂದು ಡೌಟ್ ಇರೋದ್ರಿಂದ ಇಡೀ ಎಕ್ಸಾಮ್ನ ನಾವೇನು ಮಾಡ್ತಾ ಇದ್ದೇವೆ, ಕ್ಯಾನ್ಸಲ್ ಮಾಡ್ತಾ ಇದ್ದೇವೆ ಅಂತೇಳಿ ಸದ್ಯದ ಒಂದು ಮಾಹಿತಿ ಈ ಒಂದು ಮಿನಿಸ್ಟ್ರಿ ಆಫ್ ಎಜುಕೇಷನ್ ಹಾಗೆ ಪ್ರೆಸ್ ಇನ್ಫಾರ್ಮೇಷನ್ ಬ್ಯೂರೋ ಕೊಡಲಾಗಿದೆ ನೋಡಿ ಆಸ್ಪಿರೆಂಟ್ಸ್. ಸೊ ನೋಡಬೇಕಾಗತ್ತೆ ಮುಂದೆ ಇದ್ರ ಬಗ್ಗೆ ತುಂಬ ಡೀಟೇಲ್ ಆಗಿ ಏನು ತನಿಖೆ ಆದಾಗ ಗೊತ್ತಾಗುತ್ತೆ ಏನು ಆ್ಯಕ್ಚುಲಿ ಇಶ್ಯೂ ಆಗಿತ್ತು ಅಂತೇಳಿ. ಸದ್ಯಕ್ಕೆ ಈ ಸೈಬರ್ ಕ್ರೈಮ್ ಇನ್ಪುಟ್ ಆಧಾರದ ಮೇಲೆ ಇಡೀ ಒಂದು ಪರೀಕ್ಷೆ U G C NET June ಹದಿನೆಂಟಕ್ಕೆ ಏನಾಗಿತ್ತು, ಸೊ ಅದರ ಒಂದು ಇಂಟೆಗ್ರಿಟಿ ಮೇಲೆ, ಅದರ ಒಂದು ಪ್ರಾಮಾಣಿಕತೆ ಮೇಲೆ ಏನು ಮಾಡಿದೆ ಅಂತೆ ಅನುಮಾನ ಮೂಡಿದೆ. ಸೊ ಹಾಗಾಗಿ ಇಡೀ ಒಂದು ಎಕ್ಸಾಮ್ನ ರದ್ದು ಮಾಡಲಾಗಿದೆ ಆಸ್ಪಿರೆಂಟ್ಸ್. ನೆಕ್ಸ್ಟ್ ಎಕ್ಸಾಮ್ ಏನಾಗುತ್ತೆ ನಿಮಗೆ ಒಂದೂವರೆ ಎರಡು ತಿಂಗಳ ಆದ ಮೇಲೆ ನಿಮಗೆ ತಿಳಿಸ್ತಾರೆ. ಸೊ ಅದ್ರ ಬಗ್ಗೆ ನಿಮಗೆ ಅಪ್ಡೇಟನ್ನು ಮಾಡ್ತೇವೆ ಅಂತ ಹೇಳ್ತಾ, thank you for listening. God bless you all.